ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಒಂದು ವಾರದ ಹಿಂದೆ 4PM ಅನ್ನುವಂತಹ ಒಂದು ಯೂಟ್ಯೂಬ್ ಚಾನಲನ್ನು ಬ್ಯಾನ್ ಮಾಡಿದರು. ಸುಮಾರು 70 ಲಕ್ಷದವರೆಗೆ, 70 ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರುವಂತಹ 4PM ಅನ್ನುವಂತಹ ಚಾನಲನ್ನು ಭಾರತ ಸರ್ಕಾರದ ಆದೇಶದ ಮೇಲೆ ಬ್ಯಾನ್ ಮಾಡಲಾಗಿದೆ ಅಂತ ಯೂಟ್ಯೂಬ್ ಅವರು ಅವರಿಗೆ ಮೇಲ್ ಮಾಡಿದ್ರು. ಯೂಟ್ಯೂಬ್ನಿಂದ ಅದನ್ನು ತೆಗೆದು ಬಿಸಾಕಿದ್ರು ಆ ಚಾನಲನ್ನು. ಅದರ ಸಂಪಾದಕರಾಗಿದ್ದಂತಹ ಅಥವಾ ಓನರ್ ಆಗಿರುವಂತಹ sanjaysharma ಅವತ್ತೇ ಅದನ್ನು ಇಡೀ ಜಗತ್ತಿಗೆ ಹೇಳಿದ್ರು. ಈ ರೀತಿ ನನ್ನ ಚಾನಲನ್ನು ದೇಶ ವಿರೋಧಿಯಾಗಿ ಅಥವಾ ದೇಶದ ರಕ್ಷಣೆಗೆ ಅದು ತೊಂದರೆ ಕೊಡ್ತಾ ಇದೆ ಅನ್ನೋ ಕಾರಣವನ್ನು ಮುಂದಿಟ್ಟು ಬ್ಯಾನ್ ಮಾಡಿದ್ದಾರೆ ಅಂತ. ಆನಂತರ ಅವರು ಸುದೀರ್ಘ ಅಂದರೆ ಒಂದು ವಾರದಲ್ಲಿ ಕಷ್ಟಪಟ್ಟು ಒಂದು ಅಪ್ಲಿಕೇಶನನ್ನು ಸುಪ್ರೀಂ ಕೋರ್ಟ್ಗೆ ಹಾಕಿದ್ರು, ನನ್ನ ಚಾನಲನ್ನು ಯಾವ ಕಾರಣಕ್ಕೆ ಬಂದ್ ಮಾಡಿದ್ದೀರಿ ಅಂತ. ಪ್ಲಸ್ ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಅಥವಾ ಏನು ಸಚಿವಾಲಯ ಇದೆ ಭಾರತ ಸರ್ಕಾರದ್ದು, ಅದಕ್ಕೂ ಸಹ ಪತ್ರ ಬರೆದ್ರು, ಯಾವ ವಿಡಿಯೋದ ಯಾವ ಅಂಶ ನಮ್ಮ ದೇಶದ ಸುರಕ್ಷತೆಗೆ ಅಪಾಯಕಾರಿಯಾಗಿದೆ ನನ್ನ ಚಾನಲ್ನಲ್ಲಿ ಹೇಳಿ ಅಂತ. ಸರ್ಕಾರದ ಕಡೆಯಿಂದ ಯಾವ ಉತ್ತರ ಬರಲಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಅವರ ಅರ್ಜಿಯನ್ನು ಒಪ್ಕೊಳ್ತು, ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದೆ. ಇವತ್ತು ಅಂದರೆ 12ನೇ ತಾರೀಕು ಅದರ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಕೈಗೆತ್ತಿಕೊಳ್ಳೋದ್ರಲ್ಲಿತ್ತು. ಆದರೆ ಅಷ್ಟರ ಒಳಗೇನೆ ಭಾರತ ಸರ್ಕಾರ ಆ ಚಾನೆಲ್ ಮೇಲೆ ವಿಧಿಸಲಾಗಿದ್ದಂತಹ ಬ್ಯಾನನ್ನು ತೆಗೆದುಹಾಕಿದೆ. ಈಗ ಚಾನೆಲ್ ಆನೇರಿದೆ. ಹಾಗಾದರೆ ಏನಿದ್ರ ಲೆಕ್ಕಾಚಾರ? ಈ ದಿಢೀರಂತ ಒಂದು ಚಾನಲನ್ನು ಬ್ಯಾನ್ ಮಾಡುತ್ತೆ, ಅದು ಸಹ 70 ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರುವಂತಹ, ಮಿಲಿಯನ್ ಗಟ್ಟಲೆ ವ್ಯೂವರ್ಸ್ ಇರುವಂತಹ ಒಂದು ಚಾನಲನ್ನು ದಿಢೀರಂತ ಬ್ಯಾನ್ ಮಾಡಿಬಿಡುತ್ತೆ ಸರ್ಕಾರ. ಆ ನಂತರ ಅದು ಕೋರ್ಟಲ್ಲಿ ವಿಚಾರಣೆಗೆ ಬರೋದಕ್ಕೆ ಒಂದು ದಿನ ಅಥವಾ 2 ದಿನ ಮೊದಲು ಅದನ್ನು ಬ್ಯಾನನ್ನು ವಾಪಸ್ ತೆಗೆದುಕೊಂಡು ಬಿಡುತ್ತೆ. ಇದರ ಹಿಂದಿರುವಂತಹ ಕಳ್ಳಾಟ ಏನು ಅಥವಾ ಸರ್ಕಾರದ ಉದ್ದೇಶ ಏನು? ಯಾಕೆ ಬ್ಯಾನನ್ನು ವಾಪಸ್ ತೆಗೆದುಕೊಂಡ್ರು? ಅದರ ಹಿಂದೆ ಒಂದು ದೊಡ್ಡ ಲೆಕ್ಕಾಚಾರ ಇದೆ. ಮೊದಲನೇದಾಗಿ ಅಂತಹ ಚಾನಲ್ಗಳನ್ನು ಯಾಕೆ ಈ ಸರ್ಕಾರ, ಮೋದಿ ಸರ್ಕಾರ ಬ್ಯಾನ್ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಆ ನಂತರ ಆ ಒಂದು ಬ್ಯಾನನ್ನು ವಿಚಾರಣೆಗೆ ಒಂದು ದಿನ 2 ದಿನ ಮೊದಲು ಯಾಕೆ ರಿವೋಕ್ ಮಾಡ್ತಾರೆ? The wire ಅನ್ನುವಂಥ ವೆಬ್ಸೈಟ್ ವಿಚಾರದಲ್ಲಿಯೂ ಅದೇ ಆಗಿದೆ. ಯಾಕೆ ಬ್ಯಾನ್ ಮಾಡ್ತಾರೆ ಅಂದರೆ ಮೋದಿ ಸರ್ಕಾರವನ್ನು ಪ್ರಶ್ನೆ ಮಾಡಿದ್ದಕ್ಕೆ ಬ್ಯಾನ್ ಮಾಡ್ತಾರೆ. ಯಾರೇ ಆಗಿರಲಿ, ಮೋದಿ ಸರ್ಕಾರವನ್ನು ಟೀಕೆ ಮಾಡಿದ್ರೆ, ಮೋದಿ ಸರ್ಕಾರವನ್ನು ಪ್ರಶ್ನೆ ಮಾಡಿದ್ರೆ ಅದು ದೇಶದ್ರೋಹಿ ಚಾನಲ್ ಅನ್ನುವ ರೀತಿಯಲ್ಲಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸಿ ಸರ್ಕಾರ ದಿಢೀರಂತ ಬ್ಯಾನ್ ಮಾಡಿಬಿಡುತ್ತೆ. ಅಂತಹದೇ ಪಟ್ಟಿಗೆ ಈ 4PM ಸೇರ್ಕೊಳ್ತು, sanjaysharma ಸೇರ್ಕೊಂಡ್ರು. ಯಾಕೆಂದ್ರೆ ಅವರು ಪಹಲ್ಗಾಮ್ ದಾಳಿಯ ವಿಚಾರವಾಗಿ ಸರ್ಕಾರವನ್ನು ಪ್ರಶ್ನೆ ಮಾಡ್ತಿದ್ರು, ಸರ್ಕಾರದ ವೈಫಲ್ಯಗಳನ್ನು ಪ್ರಶ್ನೆ ಮಾಡ್ತಿದ್ರು. ಹಾಗಾಗಿ ಆ ಚಾನಲ್ ಮೇಲೆ ನಿರ್ಬಂಧವನ್ನು, ನಿಷೇಧವನ್ನು ಹೇರಿದ್ರು.
ಹಾಗಾದರೆ ಯಾಕೆ ಈಗ 2 ದಿನ ಒಂದು ದಿನ ಮೊದಲು ವಿಚಾರಣೆಗೆ ಬರೋದಕ್ಕೆ ಒಂದು ದಿನ 2 ದಿನ ಮೊದಲು ಯಾಕೆ ಇದನ್ನು ವಾಪಸ್ ತೆಗೆದುಕೊಂಡು ಬಿಡುತ್ತೆ ಅಂದರೆ, ಕೋರ್ಟಲ್ಲಿ ಹೋದ ನಂತರ ಕೋರ್ಟ್ ಏನಾದರೂ ಈ ಬ್ಯಾನನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಆದೇಶ ಕೊಟ್ಟರೆ, ತೀರ್ಪು ಕೊಟ್ಟರೆ, ಇನ್ನು ಮುಂದಕ್ಕೆ ಆ ತೀರ್ಪು ಒಂದು ಆಧಾರವಾಗಿ ನಿಂತ್ಕೊಳ್ಳುತ್ತೆ. ಯಾವುದೇ ಯೂಟ್ಯೂಬ್ ಚಾನಲನ್ನು ಬ್ಯಾನ್ ಮಾಡಿದ್ರೆ ಅಥವಾ ವೆಬ್ಸೈಟನ್ನು ಬ್ಯಾನ್ ಮಾಡಿದ್ರೆ ಈ ಆದೇಶವನ್ನು, ಈ ತೀರ್ಪನ್ನು ಮುಂದಿಟ್ಕೊಂಡು ಅವರು ಸಹ ವಾದ ಮಾಡ್ತಾರೆ, ಅವರಿಗೂ ಸಹ ರಿಲೀಫ್ ಸಿಗುತ್ತೆ. ಆ ಮೂಲಕ ಮೋದಿ ವಿರೋಧಿ ಧ್ವನಿಗಳು, BJP ವಿರೋಧಿ ಧ್ವನಿಗಳನ್ನು ಬ್ಯಾನ್ ಮಾಡೋದು ಕಷ್ಟ ಆಗುತ್ತೆ ಅನ್ನುವಂಥ ಕಳ್ಳ ಉದ್ದೇಶವನ್ನು ಇಟ್ಕೊಂಡು ಬ್ಯಾನ್ ಮಾಡ್ತಾರೆ. ಎಲ್ಲಿಯವರೆಗೆ ಸಾಧ್ಯನೋ ಅಲ್ಲಿಯವರೆಗೂ ಬ್ಯಾನ್ ಮಾಡಿಟ್ಟಿರ್ತಾರೆ. ಯಾವಾಗ ಕೋರ್ಟ್ ವಿಚಾರಣೆಗೆ ಬರುವ ಸಮಯ ಬರುತ್ತೋ ಆವಾಗ ಆ ಬ್ಯಾನನ್ನು ವಾಪಸ್ ತಗೊಂಡು ನಾಳೆ ಇವತ್ತು ಕೋರ್ಟಲ್ಲಿ ಹೇಳ್ತಾರೆ, ನೋಡ್ತಾ ಇರಿ, ಸಂಜೆಗೆ ಬ್ಯಾನನ್ನು ವಾಪಸ್ ತಗೊಂಡಿದ್ವಿ, ಕೆಲವು ಅನುಮಾನಗಳಿತ್ತು, ಅದಕ್ಕೆ ಬ್ಲಾಕ್ ಮಾಡಿದ್ವಿ, ನಾವು ಪರೀಕ್ಷೆ ಎಲ್ಲ ತನಿಖೆಗಳನ್ನು ಮಾಡಿದ್ವಿ, ಆ ಚಾನಲನ್ನು ಪೂರ್ತಿಯಾಗಿ ನೋಡಿದ್ವಿ, ಚೆಕ್ ಮಾಡಿದ್ವಿ, ನಮಗೆ ಆ ಥರದ್ದು ಏನು ಕಂಡು ಬರಲಿಲ್ಲ, ಹಾಗಾಗಿ ಬ್ಯಾನನ್ನು ವಾಪಸ್ ತೆಗೆದುಕೊಂಡಿದ್ವಿ. ಸೊ ಈ ಕೇಸಿನಲ್ಲಿ ಅರ್ಥನೇ ಇಲ್ಲ, ಮುಗೀತು ಕೇಸು ಅಂತ ಹೇಳ್ಕೊಳ್ತಾರೆ. ಅಷ್ಟೇ ಇವರು ಮಾಡೋದು. ಇದು ಅವರ ಕಳ್ಳ ಉದ್ದೇಶ. ಇದು ಸಹಜವಾಗಿ ಜಗತ್ತಿನ ಎಲ್ಲ ಸರ್ವಾಧಿಕಾರಿ ಮನೋಭಾವನೆ ಇರುವಂತಹ ಸರ್ಕಾರಗಳು ಮಾಡೋದು ಇದನ್ನೇ. ಕೇವಲ ಅವರಿಗೆ ಗೋಧಿ ಮಾಧ್ಯಮಗಳು ಮಾತ್ರ ಬೇಕು, ಮೋದಿಯನ್ನು ಹೊಗಳೋ ಮಾಧ್ಯಮಗಳು ಮಾತ್ರ ಬೇಕು, BJP ಪರ ಸುದ್ದಿ ಮಾಡುವ ಮಾರಾಟ ಆಗಿರುವ ಮಾಧ್ಯಮಗಳು ಮಾತ್ರ ಇರಬೇಕು. BJಪಿಯನ್ನು, ಮೋದಿಯನ್ನು ಪ್ರಶ್ನೆ ಮಾಡುವ ಯಾವುದೇ ಮಾಧ್ಯಮ, ಅದು ವೆಬ್ಸೈಟ್ ಆಗಿರ್ಬೋದು, ನ್ಯೂಸ್ ಪೇಪರ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಸ್ಯಾಟಲೈಟ್ ಚಾನಲ್ ಆಗಿರ್ಬೋದು, ಇರಬಾರ್ದು. ಇದ್ದರೆ ಅವರಿಗೆ ತೊಂದರೆ ಕೊಡ್ತಾರೆ. ಸೊ ಇದು 4PM channel ಕುರಿತಾಗಿ ಈಗ ನಡೆದಿರುವಂತಹ ಡೆವಲಪ್ಮೆಂಟ್. ಕಳೆದ ವಾರ ಅದನ್ನು ಬ್ಯಾನ್ ಮಾಡಿದರು, ದೇಶದ ಸುರಕ್ಷತೆಗೆ ಅಪಾಯಕಾರಿಯಾದಂತಹ ಚಾನಲ್ ಅಂತ. ಈಗ ದಿಢೀರಂತ ಅದನ್ನು ಓಪನ್ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ಅದರ ವಿಚಾರಣೆ ಇದೆ. ಆ ಕಾರಣಕ್ಕಾಗಿ ಆ ವಿಚಾರಣೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ, ಅಲ್ಲಿಂದ ಬರುವ ತೀರ್ಪು ಮುಂದಕ್ಕೆ ಅದೊಂದು ಉದಾಹರಣೆಯಾಗಿ ಬೇರೆ ಚಾನಲ್ಗಳನ್ನು, ಬೇರೆ ಮಾಧ್ಯಮಗಳನ್ನು ಬ್ಯಾನ್ ಮಾಡಿದಾಗ ಆ ತೀರ್ಪಿನ ಆಧಾರದ ಮೇಲೆ ಅವ್ರು ರಿಲೀಫ್ ಸಿಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ಸ್ಟೆಪ್ಪನ್ನು ಭಾರತ ಸರ್ಕಾರ, ಮೋದಿ ನೇತೃತ್ವದ ಸರ್ಕಾರ ತೆಗೆದುಕೊಂಡಿದೆ. ಇದಿಷ್ಟು 4PM ಕುರಿತಾಗಿ ನಡೆದಿರುವಂತಹ ಬೆಳವಣಿಗೆ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.